ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಮನೆಯ ಕೊಟ್ಟಿಗೆಯಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರನ್ನೂ ಒಮ್ಮೆ ನಮ್ಮ ಕೊಟ್ಟಿಗೆಗೆ ಕರೆದುಕೊಂಡು ಬರುವಂಥ ಒಂದು ಪ್ರಯತ್ನ. ಕೃಷಿ ಅಂದರೆ ಸಾಮಾನ್ಯವಾಗಿ ಅನೇಕ ಕೂಲಿ ಕಾರ್ಮಿಕರನ್ನು ಬೇಡುವಂಥದ್ದು. ಹಾಗಾಗಿಯೇ ಇವತ್ತಿನ ದಿವಸಗಳಲ್ಲಿ ಕೃಷಿ ಎಂದರೆ ತುಂಬ ಜನ ಭಯಪಡ್ತಾ ಇದ್ದಾರೆ. ಅದರ ಇನ್ನೊಂದು ಪಕ್ಕವಾದಂಥ ಈ ಕೊಟ್ಟಿಗೆ ಅಂದರೆ ಹೈನುಗಾರಿಕೆ ತುಂಬ ಕಷ್ಟಕರವಾದದ್ದು. ಯಾಕೆಂದರೆ ಈ ಹೈನುಗಾರಿಕೆಯಲ್ಲಿ ದನಗಳನ್ನು ಸಾಕುವುದೆಂದರೆ ಕೇವಲ ಮಾತಿನಿಂದ ಹೇಳಿದಷ್ಟು ಸುಲಭವಲ್ಲ. ಅವುಗಳಿಗೆ ಮೇವು ಹಾಕಬೇಕು, ಹಾಗೆ ಅವುಗಳಿಗೆ ನೀರು ಕುಡಿಸಬೇಕು, ಮೈ ತೊಳೆಸಬೇಕು, ಹೀಗೆ ಅನೇಕ ರೀತಿಯ ಕೆಲಸಗಳನ್ನು ಮಾಡ್ತಾ ಇರಬೇಕಾಗತ್ತೆ. ಹಾಗಂತ ಕೃಷಿಯನ್ನು ಅವಲಂಬಿಸಿದವರಿಗೆ ಇದು ಎಷ್ಟೇ ಕಷ್ಟವಾದರೂ ಮಾಡಲೇಬೇಕಾದಂಥ ಕೆಲಸ ಕೂಡ. ಇನ್ನು ಅನೇಕರು ಈ ಕೃಷಿಯಲ್ಲಿ ಖುಷಿಯನ್ನು ಕಂಡುಕೊಂಡು ಈ ಕೃಷಿಯನ್ನು ಒಂದು ತಪಸ್ಸಿನಂತೆ ಮಾಡುವವರು ಇದ್ದಾರೆ. ಅಂಥವರಲ್ಲಿ ನಮ್ಮ ಸತೀಶ್ ದೇವ್ ಅವರು ಕೂಡ ಒಬ್ಬರು. ಅವರು ಸಾಂಪ್ರದಾಯಿಕ ಕೃಷಿಯ ಜೊತೆಗೆ ಆಧುನಿಕ ಕೃಷಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಹಾಗೆ ಈ ಕೊಟ್ಟಿಗೆಯನ್ನು ನಾನು ತೋರಿಸ್ತಿರುವುದಕ್ಕೂ ಕೂಡ ಒಂದು ವಿಶೇಷವಿದೆ. ದನಗಳಿಗೆ ನೀರು ಕುಡಿಸಲಿಕ್ಕೆ ಒಂದು ಅತ್ಯಂತ ಸುಲಭೋಪಾಯವನ್ನು ಅವರು ಕಂಡುಕೊಂಡಿದ್ದಾರೆ. ಯಾಕೆಂದರೆ ನಾವು ನೀರನ್ನು ಕುಡಿಸುವುದಾದರೆ ಒಂದು ಸೀಮಿತ ಕಾಲಕ್ಕೆ ಅವುಗಳಿಗೆ ನೀರನ್ನು ಕುಡಿಸ್ತೇವೆ. ಆದರೆ ಅವಕ್ಕೆ ಬೇಕಾದಾಗ ಅವು ನೀರನ್ನು ಕುಡಿಯುವುದು ಸೂಕ್ತ ಎನ್ನುವಂಥದ್ದೊಂದು ಹೈನುಗಾರಿಕೆಯಲ್ಲಿ ಕಂಡುಕೊಂಡಂಥ ವಿಷಯ. ಹಾಗಾಗಿ ಅವರು ನೋಡಿ ಕಲಿ ಮಾಡಿ ತಿಳಿ ಎನ್ನುವ ಒಂದು ವಾಕ್ಯಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವರು. ಅಂತಹ ಒಂದು ಈ ನೋಡಿ ಕಲಿತಿದ್ದನ್ನು ತಮ್ಮ ಕೊಟ್ಟಿಗೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅದು ಯಾವ ರೀತಿಯದ್ದು ಎನ್ನುವುದನ್ನು ಅವರ ಮಾತಿನಲ್ಲಿಯೇ ಕೇಳೋಣ.
ಇದು ದನಗಳ ಪ್ರತಿಯೊಂದು ದನಗಳ ಎದುರುಗಡೆ ನೀರಿನ ವ್ಯವಸ್ಥೆ ತೊಟ್ಟಿಗಳಿದ್ದಾವೆ. ಅದಕ್ಕೆ ಇದು ಮೇನ್ ಟ್ಯಾಂಕ್. ಈ ಮೇನ್ ಟ್ಯಾಂಕ್ ಒಳಗಡೆ ಫ್ಲೋಟ್ ಇದೆ ಒಂದು, ವಾ ಫ್ಲೋಟ್ ಬಾಲ್ ಅಂತಾರೆ ಅದು. ಇದು ನೀರಿನ ಮಟ್ಟದಲ್ಲಿ ಕೆಳಗಡೆ ಹೋದಾಗ ಇದು ನೀರನ್ನ ಒಳಗಡೆ ಬಿಟ್ಕೊಡ್ತದೆ. ಅದೇ ರೀತಿ ಆ ಪಾತ್ರೆಗಳು ನೀರು ತುಂಬ್ತಾ ಬಂದಾಗ ಇದು ಬಂದ್ ಮಾಡ್ತದೆ. ಈ ವ್ಯವಸ್ಥೆ ಇರೋದ್ರಿಂದ ದನಗಳಿಗೆ ನೀರು ಕುಡಿಸೋದು ಅತ್ಯಂತ ಸುಲಭ ಆಗ್ತದೆ. ಸದಾಕಾಲ ಅವುಗಳ ಎದುರುಗಡೆ ನೀರು ಇರೋದಕ್ಕೆ ನಾನು ಅವುಗಳ ಟೈಮಿಗೆ ನೀರು ಕುಡಿಸ್ಲಿಕ್ಕೆ ಆಗಲ್ಲ ಅನ್ನುವ ಚಿಂತೆ ಮಾಡೋ ಕೆಲಸ ಇರೋದಿಲ್ಲ. ಇದೊಂದು ಅತ್ಯಂತ ಉತ್ತಮವಾದಂಥ ವ್ಯವಸ್ಥೆ. ಕೃಷಿಕರಿಗೆ ಎಲ್ಲರ ಮನೆಗಳಲ್ಲಿಯೂ ಮಾಡಿಕೊಳ್ಳುವಂಥ ಸುಲಭವಾದಂಥ ವ್ಯವಸ್ಥೆ.
ಇದಕ್ಕೆ ಓವರ್ ಹೆಡ್ ಟ್ಯಾಂಕಿಂದನೇ ಕನೆಕ್ಷನ್ ಇದೆಯಾ?
ಮೇನ್ ಟ್ಯಾಂಕಿಂದ ಸಬ್ ಟ್ಯಾಂಕಿಗೆ ಕನೆಕ್ಷನ್ ಇದೆ.
ನೋಡಿ, ಈಗ ಈ ಹಸು ತನಗೆ ಬೇಕಾದಾಗ ತಾನು ನೀರನ್ನು ಕುಡಿಯುತ್ತೆ. ಹಾಗೆ ಆ ಪಾತ್ರೆಯಲ್ಲಿ ನೀರು ಮತ್ತೆ ಸಂಗ್ರಹವಾಗಿರುತ್ತೆ. ಯಾವಾಗ ಬೇಕಾದರೂ ಅವು ನೀರನ್ನು ಕುಡಿಯಬಹುದು. ಇದನ್ನು ಮಾಡೋದ್ರಿಂದ ನಾವು ಹೈನುಗಾರಿಕೆಯಲ್ಲಿ ಬರುವಂಥ ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಹಾಗೆ ಸುಲಭೀಕರಣ ಹೈನುಗಾರಿಕೆಯನ್ನು ಕೂಡ ಮಾಡಬಹುದು ಅಂತ ಸತೀಶ್ ದೇವರು ಹೇಳ್ತಾ ಇದ್ದಾರೆ.
ಧನ್ಯವಾದಗಳು.